Honnavara ಪಟ್ಟಣ ಪಂಚಾಯಿತಿಯಲ್ಲಿ ಪೌರ ಕಾರ್ಮಿಕರಾಗಿ ಕೆಲಸ ನಿರ್ವಹಿಸಿ ಸೇವಾ ನಿವೃತ್ತಿ ಹೊಂದಿದ ಕಮಲಾ ಹಿರಣ್ಣಯ್ಯ ಹರಿಜನ್ ಅವರಿಗೆ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಪಟ್ಟಣ ಪಂಚಾಯತ್ ಅಧ್ಯಕ್ಷರು ನಾಗರಾಜ್ ಭಟ್, ಉಪಾಧ್ಯಕ್ಷ ಸುರೇಶ್ ಹೊನ್ನಾವರ್, ಸ್ಥಾಯಿ ಸಮಿತಿ ಚೇರ್ಮನ್ ಮಹೇಶ್ ಮೇಸ್ತಾ, ಸದಸ್ಯರಾದ ಶಿವರಾಜ್ ಮೇಸ್ತಾ, ಸುಭಾಷ್ ಹರಿಜನ್, ಕೃಷ್ಣರಂಗ ಹರಿಜನ್, ಮುಖ್ಯಾಧಿಕಾರಿ ಯೇಸು ಬೆಂಗಳೂರು ಹಾಗೂ ಸಿಬ್ಬಂದಿ ವರ್ಗ, ಪೌರ ಕಾರ್ಮಿಕರು, ನೈರ್ಮಲ್ಯ ವಿಭಾಗದ ಸಿಬ್ಬಂದಿಗಳು, ಪೌರ ಕಾರ್ಮಿಕ ಸಿಬ್ಬಂದಿಗಳು ಆತ್ಮೀಯವಾಗಿ ಸನ್ಮಾನಿಸಿ ಬೀಳ್ಕೊಟ್ಟರು. ಈ ವೇಳೆ ಪಟ್ಟಣ ಪಂಚಾಯತ್ ಅಧ್ಯಕ್ಷ ನಾಗರಾಜ್ ಭಟ್ ಮಾತನಾಡಿ, ಕಮಲಮ್ಮನವರು ಪೌರ ಕಾರ್ಮಿಕರಾಗಿ ತಮ್ಮ ವೃತ್ತಿಯಲ್ಲಿ ಆಳಸಿತನ ತೋರದೆ ಉತ್ತಮವಾಗಿ ತಮ್ಮ ಸೇವೆ ಸಲ್ಲಿಸಿದ್ದಾರೆ. ಅವರ ನಿವೃತ್ತಿ ಜೀವನ ಸುಖಕರವಾಗಿರಲಿ ಎಂದು ಶುಭ ಕೋರಿದರು.
ಸರ್ಕಾರಿ ಕಾರ್ಯಕ್ರಮದಲ್ಲಿದ್ದಾರೆ. ನಮಗೆ ಅವರು ಎಷ್ಟು ದಿವಸ ಇದ್ದರೂ ಬೇಕೇ ಇಲ್ಲಿ ನಮಗೆ. ಅವರನ್ನು ನಾನು ಈಗಲ್ಲ ನೋಡ್ತಾ ಇರೋದು. ನನ್ನ ಮನೆ ಎಮ್ ಎ ಪೈಲ್ ಹತ್ರ ಇತ್ತು, ಆಗಿಂದ ಅವರನ್ನು ನೋಡ್ತಾ ಇದ್ದೇನೆ. ಆಗಲ್ಲ ಈಗ ಕಸದ ಗಾಡಿ ಎಲ್ಲ ಇರಲಿಲ್ಲ. ಇವರು ಕಸ ಗುಡಿಸ್ಕೊಳ್ತಾ ಹೋಗೋರು, ಇವರೊಟ್ಟಿಗೆ ಒಬ್ಬರು ಇರ್ತಿದ್ರು ಗಂಡಸು. ಅವನು ಅದನ್ನೆಲ್ಲ ಒಟ್ಟು ಮಾಡಿ ಇಟ್ಟಲ್ಲಿ ಅದಕ್ಕೆ ಬೆಂಕಿ ಹಚ್ಚಿ ಹೋಗ್ತಿದ್ದ. ಅವನ ಟೈರಿಗೆ ಬೆಂಕಿ ಹಚ್ಕೊಂಡು ಬಂದ್ಕೊಂಡು ಬೆಂಕಿ ಹಚ್ಚಿ ಹೋಗ್ತಾ ಇದ್ದ. ಇದು ಆಗಿಂದಲ್ಲಿ ಆಗಿನ ಕಾಲದಲ್ಲಿ ನಡೀತಾ ಇತ್ತು. ಇಡೀ Honnavara ವನ್ನು ಸ್ವಚ್ಛ ಮಾಡ್ತಿದ್ರು ಅವರು. ಆವಾಗಿಂದ ನನಗೆ ಅವ್ರ ಪರಿಚಯ ಇದೆ, ಅವ್ರಿಗೆ ನನ್ನ ಪರಿಚಯ ಇರಲಿಕ್ಕಿಲ್ಲ. ಯಾಕಂದ್ರೆ ನಾವೆಲ್ಲ ಆವಾಗ ಅಷ್ಟು ಇನ್ವಾಲ್ವ್ಮೆಂಟ್ ಇರಲಿಲ್ಲ ನಮಗೆ ಸಮಾಜದಲ್ಲಿ. ಎಲ್ಲೋ ನಾವು ನೌಕರಿ ಮಾಡ್ತಿರ್ತಿದ್ವಿ, ಏನೋ ಮಾಡ್ತಾ ಇರ್ತಿದ್ವಿ. ಬಟ್ ನಾನು ಊರಿಗೆ ಬಂದ ನಂತರ ಪಟ್ಟಣ ಪಂಚಾಯತ್ ಸದಸ್ಯನಾಗಿ ನೋಡಿದಾಗ, ಇವರು ನೋಡಿದಾಗ ನಂಗೆ ಭಾಳ ಖುಷಿ ಆಯಿತು. ಯಾಕಂದರೆ ಚೀಫ್ ಆಫೀಸರ್ ಹೇಳಿದಾಗೆ ಅಷ್ಟು ವರ್ಷದ ಗ್ಯಾಪ್ನಲ್ಲೂ ಸಹ ಅವರು ಆವಾಗ ಸದೃಢವಾಗಿದ್ದರು, ಒಳ್ಳೆ ರೀತಿಯಲ್ಲಿ ವರ್ಕ್ ಮಾಡ್ತಾಯಿದ್ರು. ಮೋಸ್ಟ್ಲಿ ಅವರು ಆ ಕೆಲಸದಿಂದನೇ ಅವರು ಅಷ್ಟು ಸದೃಢರಾಗಿದ್ದರು ಅನಿಸ್ತದೆ ನನಗೆ. ಯಾಕಂದರೆ ಒಂದು ದಿವಸನೂ ಅವರು ಆಳಸಿತನದಿಂದ ಇದ್ದದ್ದನ್ನು ನಾನು ನೋಡಿರಲಿಲ್ಲ. ಈಗಲಾದರೂ ಅವ್ರದ್ದೊಂದು ಚೀಲ ಹಾಕ್ಕೊಂಡು ಈಗ ಸದ್ಯ ಒಂದು ತಿಂಗಳ ಹಿಂದೂ ಅವರು ಬರ್ತಾಯಿದ್ರು, ನನ್ನ ಶಾಪ್ ಎದುರಿಗೂ ಅವರು ಇದು ಮಾಡ್ತಾಯಿದ್ರು. ಬಟ್ ನಮಗೆ ಅವ್ರ ವಯಸ್ಸಲ್ಲಿ ನಮ್ಗೆ ಅಷ್ಟು ಕೆಲಸ ಮಾಡಲಿಕ್ಕೆ ಆಗ್ತದೆ ನಾ ಏನು ಹೇಳೋದಿಲ್ಲ. ಆದರೆ ಒಂದು ಬೇಸರದ ಸಂಗತಿ ಅಂದರೆ ಅವರು ನಿವೃತ್ತಿ ಆಗ್ತಾ ಇದ್ದಾರೆ. ನಮಗೆ ಅವ್ರ ಸೇವೆ ಯಾವತ್ತಿದ್ರೂ ಬೇಕಿತ್ತು. ಆದರೆ ಗೌರ್ಮೆಂಟ್ ಸರ್ಕಾರ ಒಂದು ನಿಗದಿತ ಒಂದು ಅವಧಿಯಲ್ಲಿ ಇದು ಮಾಡಿರ್ತದೆ, ಅದನ್ನು ನಾವು ಪಾಲಿಸಲೇಬೇಕಾಗ್ತದೆ.
ಉಪಾಧ್ಯಕ್ಷ ಸುರೇಶ್ ಹೊನ್ನಾವರ್ ಮಾತನಾಡಿ, ಕಮಲಮ್ಮನವರು ಕಳೆದ ಇಪ್ಪತ್ತು ವರ್ಷಗಳಿಂದ ಪೌರ ಕಾರ್ಮಿಕರಾಗಿ ತಮ್ಮ ಸೇವೆ ಸಲ್ಲಿಸಿದ್ದಾರೆ. ಪಟ್ಟಣದ ಸ್ವಚ್ಛತೆಗೆ ಅವರ ಕೊಡುಗೆ ಸ್ಮರಣೀಯ ಎಂದರು.
ಶ್ರೀಮತಿ ಕಮಲ ಕಮಲ ಸಿಬ್ಬಂದಿಗಳೇ ಹಾಗೂ ಪೌರ ಕಾರ್ಮಿಕರೇ, ಕಳೆದ ಇಪ್ಪತ್ತ ಏಳು ವರ್ಷದಿಂದ ನಮ್ಮ ಊರಿನ ಸ್ವಚ್ಛತೆ ಬಗ್ಗೆ, ಸ್ವಚ್ಛತೆ ಅಂದರೆ ನಾವು ಸಣ್ಣವರಿಗೆ ನೋಡ್ತಿದ್ರು. ಆ ಟೈಮಲ್ಲಿ ಮನೆ ಮನೆ ಕಸ ತಗೊಂಡು ಹೋಗೋದು ಗಾಡಿಗಳಿಲ್ಲಾಗಿತ್ತು. ಇವರು ಮತ್ತೆ ಒಂದು ಗಾಡಿ ದುಡ್ಕೊಂಡು ಹೋಗ್ತಾರೆ. ಇವ್ರು ಇಡೀ ಊರಲ್ಲಿ ಎಲ್ಲ ಕಸವನ್ನು ಕ್ಲೀನ್ ಮಾಡ್ತಿದ್ರು. ಆ ಒಂದು ಸಮಯದಿಂದ ಇಲ್ಲಿವರೆಗೆ ಅವರು ಪ್ರತಿದಿನವೂ ಬಾಜಾರು, ಪ್ರತಿಯೊಂದು ವಾರ್ಡ್, ಪ್ರತಿಯೊಂದು ರಸ್ತೆಯಲ್ಲಿ ಸ್ವಚ್ಛತೆಯನ್ನು ಮಾಡಿಕೊಂಡು ನಮ್ಮ ಊರಿನ ಸ್ವಚ್ಛತೆ ಬಗ್ಗೆ ಅವರಷ್ಟು ಹೆಚ್ಚಿಗೆ ಕೆಲಸ ಮಾಡೋದು ನನಗೇನೋ ಗೊತ್ತಿಲ್ಲ ಕಾಣ್ತದೆ. ಯಾಕಂದರೆ ಅಷ್ಟು ಅವರು ಇಪ್ಪತ್ತೇಳು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ. ಈ ಒಂದು ಸಮಯದಲ್ಲಿ ಅವರಿಗೆ ನಾವು ಸನ್ಮಾನ ಮಾಡೋದು ತುಂಬ ಖುಷಿಯ ವಿಷಯ.
ಸನ್ಮಾನ ಸ್ವೀಕರಿಸಿದ ಕಮಲಾ ಹಿರಣ್ಣಯ್ಯ ಮಾತನಾಡಿ, ನಿವೃತ್ತಿ ಹೊಂದುವ ವಿಷಯ ನನಗೆ ಬೇಸರ ಮೂಡಿಸಿ ಕಣ್ಣೀರು ತಡೆಯಲಾಗುತ್ತಿಲ್ಲ. ನನ್ನ ಜೀವನ ನಿರ್ವಹಣೆಗೆ ಒಂದು ಉದ್ಯೋಗ ಬೇಕಿತ್ತು. ಈ ವೃತ್ತಿ ನನಗೆ ತಂದೆ ತಾಯಿಯ ಸಮಾನ. ನನ್ನ ಬದುಕನ್ನು ರೂಪಿಸಿದೆ. ನನ್ನ ಮಕ್ಕಳ ಜೀವನಕ್ಕೆ ದಾರಿದೀಪವಾಗಿದೆ ಎಂದು ಭಾವುಕರಾದರು.
ವಾಪಸ್ ಮಾಡಿಕೊಟ್ಟಂಥ ಎಲ್ಲ ಅಧಿಕಾರಿಗಳಿಗೂ ನನ್ನ ನಮಸ್ಕಾರ. ಹಾಗೂ ನನ್ನ ಸಿಬ್ಬಂದಿಗಳಿಗೆಲ್ಲ ಬಿಟ್ಟು ಹೋಗ್ಬೇಕಂತ ಭಾಳ ನೋವಾಗ್ತದೆ. ಅವರಿಗೂ ಎಲ್ಲ ನನ್ನ ಹೃದಯಪೂರ್ವಕ ನಮಸ್ಕಾರ. ನನ್ನಿಂದ ಯಾರಿಗಾದ್ರು ಬೇಜಾರಾಗಿದ್ದಿದ್ರೆ ಕ್ಷಮಿಸ್ಬಿಡಿ. ಬಿಟ್ಟು ಹೋಗ್ಬೇಕು ಇವತ್ತು ಕೆಲಸ ಮುಗೀತಲ್ಲ, ನಿನ್ನೆಯಿಂದ ಹೇಳ್ತಾ ಇದ್ದೇನೆ ನಾನು. ನಂಗೊಂದು ಅನ್ನ ಕೊಟ್ಟು ತಾಯಿ ಇದ್ದಂಗಿತ್ತು ಈ ಸ್ಥಳ. ಯಾರಿಗೆ ಹೇಗಿತ್ತು ನಂಗೆ ಗೊತ್ತಿಲ್ಲ. ನಾನು ತುಂಡಾಗಿದ್ದೆ, ಯಾಕಂದರೆ ನಂಗೊಂದು ನನ್ನ ಮಕ್ಕಳ ಭವಿಷ್ಯಕ್ಕೊಂದು ಕೆಲಸ ಬೇಕಿತ್ತು. ಈಗ ನನಗೆ ಹೆದರಿಕಿಲ್ಲ. ನನ್ನ ಮಕ್ಕಳು ಈ ದುಡಿಮೆಯಿಂದಲೇ ನನ್ನ ಮಕ್ಕಳಿಗೆ ಎಲ್ಲರಿಗೂ ಒಳ್ಳೇದು ಮಾಡಿದೆ. ಇರೋಕ್ಕೊಂದು ನೆಲೆ ಮಾಡಿಕೊಂಡೆ, ಒಂದು ಹೆಮ್ಮೆ ನನಗಿದೆ. ಯಾರ ಮೇಲೂ ನನಗೆ ಇಲ್ಲಿ ಬೇಜಾರಿಲ್ಲ. ಇಷ್ಟೇ. ಮತ್ತೊಮ್ಮೆ ಅಧಿಕಾರಿಗಳಿಗೆಲ್ಲ ನನ್ನ ನಮಸ್ಕಾರ. ನನ್ನ ಮಾತು ಇಷ್ಟಿಗೆ ಮುಗಿಸ್ತು.
ಜಾನ್ ಲೋಪೀಸ್ ನಿರ್ವಹಿಸಿದರು. ಪೂರ್ಣಿಮಾ ನಾಯ್ಕ್ ಅವರು ಪ್ರಾರ್ಥನೆ ಹಾಗೂ ಸನ್ಮಾನಿತರ ಕಿರುಪರಿಚಯ ನಡೆಸಿದರು. ಶಕುಂತಲಾ ನಾಯ್ಕ್ ವಂದಿಸಿದರು. ನಾಗರಾಜ್ ನಾಯ್ಕ್, Nudisiri news, Honnavara.